ನೂತನ ಬೆಳಕಿದು ಉದಯಿಸಿ ಬಂದು ಬದುಕಿನ ಭರವಸೆ ನೀಡಿದೆ ಇಂದು.
ಬಡತನ ಬೇಡಿಯ ಬಿಡಿಸಲು ಎಂದು ಸಿಕ್ಕಿದೆ ಕೆಲಸದ ಕೀಲಿಯೂ ಒಂದು.
ಉದ್ಯೋಗ ಖಾತರಿಯ ಉಪಯೋಗ ಪಡೆಯುವ ನಮ್ಮ ನಿಮ್ಮ ಊರ ಒಳಿತಿಗೆ. ನರೇಗಾ ನಡಿಗೆ ಅಭಿವೃದ್ಧಿಯ ಕಡೆಗೆ, ನರೇಗಾ ಕೊಡುಗೆ ಸಮೃದ್ಧಿ ಊರಿಗೆ. ನರೇಗಾ ನಡಿಗೆ ಅಭಿವೃದ್ಧಿಯ ಕಡೆಗೆ, ನರೇಗಾ ಕೊಡುಗೆ ಸಮೃದ್ಧಿ ಊರಿಗೆ. ನೂರು ದಿನದ ಕೆಲಸ ಗ್ರಾಮೀಣ ಜನತೆಗೆಂದೇ, ಜಾತಿ ಭೇದವಿಲ್ಲ ಎಲ್ಲರಿಗೂ ಕೂಲಿ ಒಂದೇ.
ವೃದ್ಧರಿಗೂ ಹಾಗೂ ವಿಶೇಷ ಚೇತನರಿಗೂ ಅರ್ಧ ಶ್ರಮಕ್ಕೂ ಪೂರ್ತಿ ವೇತನ ಇದೆ.
ಬನ್ನಿರಿ ಸಸಿಗಳ ಸಾಲು ಸಾಲು ಸೇರಿ ನಾಟುತ್ತಾ, ಸಾಗುವ ಎಲ್ಲೆಡೆ ಹಸಿರಿನ ಕ್ರಾಂತಿ ಮಾಡುತ್ತಾ.
ಸಾಗುವ
ನರೇಗಾ ನಡಿಗೆ ಅಭಿವೃದ್ಧಿಯ ಕಡೆಗೆ, ನರೇಗಾ ಕೊಡುಗೆ ಸಮೃದ್ಧಿ ಊರಿಗೆ. ನರೇಗಾ ನಡಿಗೆ ಅಭಿವೃದ್ಧಿಯ ಕಡೆಗೆ, ನರೇಗಾ ಕೊಡುಗೆ ಸಮೃದ್ಧಿ ಊರಿಗೆ. ಸೂರು ಕಟ್ಟುವ, ರಸ್ತೆ ಮಾಡುವ, ಕಾಲು ಸೇತುವೆ ಭದ್ರಗೊಳಿಸುವ,
ಜಾನುವಾರು ಕುರಿಕೋಳಿಗೆ ಗೂಡು ಕಟ್ಟುವ, ಶಾಲೆ ಮೈದಾನ ಉದ್ಯಾನ ಮಾಡುವ,
ಉನ್ನತವಾದ ಅಂಗನವಾಡಿ ಜೊತೆಗೆ ಶೌಚಗೃಹಗಳ ಕಟ್ಟುವ,
ಕೆರೆ ಕಲ್ಯಾಣಿ ಅಭಿವೃದ್ಧಿ ಪಡಿಸುತ್ತಾ ಜಲ ಸಂಪನ್ಮೂಲವ ಉಳಿಸುವ.
ಮಹಾತ್ಮ ಗಾಂಧಿಯ ಹೆಸರಿನಡಿ ಸಿಕ್ಕಿದೆ ಉದ್ಯೋಗ ವಲಸೆ ತಡಿ. ನರೇಗಾ ನಡಿಗೆ ಅಭಿವೃದ್ಧಿಯ ಕಡೆಗೆ, ನರೇಗಾ ಕೊಡುಗೆ ಸಮೃದ್ಧಿ ಊರಿಗೆ. ನರೇಗಾ ನಡಿಗೆ ಅಭಿವೃದ್ಧಿಯ ಕಡೆಗೆ, ನರೇಗಾ ಕೊಡುಗೆ ಸಮೃದ್ಧಿ ಊರಿಗೆ.
ನನ್ನ ಹೆಸರು ಕವಿತಾ. ನಾವು ಭಂಡಿಗಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಸ್ವಸಹಾಯ ಸಂಘದಲ್ಲಿದ್ದು, ನಾವು ಮೂರು ಸಂಘದವರು ಸೇರಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸವನ್ನು ಮಾಡ್ತಿದ್ದೀವಿ. ಇದರಲ್ಲಿ ಗಂಡು ಹೆಣ್ಣಿಗೂ ಸಮನಾದ ಕೂಲಿ ಇದೆ, ಮುನ್ನೂರ ಎಪ್ಪತ್ತು ರೂಪಾಯಿ ಒಂದು ದಿನಕ್ಕೆ. ನಾವು ಭಂಡಿಗಡಿ ಗ್ರಾಮ ಪಂಚಾಯಿತಿಯ ಉದ್ಯೋಗ ಖಾತ್ರಿ ಅಡಿಯಲ್ಲಿ ಯಾವುದೇ ಕೆಲಸ ಕೊಟ್ಟರು ನಾವು ಮಾಡಲಿಕ್ಕೆ ರೆಡಿ ಇದ್ದೀವಿ. ಆ, ಈ ಅವಕಾಶವನ್ನು ಮಾಡಿಕೊಟ್ಟ ಸರ್ಕಾರಕ್ಕೂ ಗ್ರಾಮ ಪಂಚಾಯಿತಿಗೂ ಧನ್ಯವಾದಗಳು.
ನೋಡಿದ್ರಲ್ಲ ಬಂಧುಗಳೇ, ಸರ್ಕಾರದ ಮಹತ್ತರವಾದ ಯೋಜನೆಯಾದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಸಾಕಷ್ಟು ಕಾಮಗಾರಿಗಳಿದೆ. ಬನ್ನಿ, ಭಾಗವಹಿಸಿ, ನಮ್ಮ ಜೊತೆ ಪಾಲ್ಗೊಳ್ಳಿ. ಇದು ಗ್ರಾಮೀಣ ಜನರ ಜೀವನಾಡಿ, ನಮ್ಮ ಹೆಮ್ಮೆಯ ನರೇಗಾ.